ಸಂದರ್ಭದಲ್ಲಿ ನಿಮ್ಮೆಲ್ಲರಿಗೂ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳನ್ನು ನಾನು ಕೋರ್ತಾ, ಈ ನಾಡಿನಲ್ಲಿ ಇಡೀ ದೇಶ ಇವತ್ತು ಸಂಭ್ರಮ ಮಾಡ್ಕೊಂಡು ಬಂದಿರುವಂತದಲ್ಲಿ ಸಾಗರದಲ್ಲೂ ಸಹ ಈ ಒಂದು ಸಂಭ್ರಮದಲ್ಲಿ ನಾವು ಭಾಗಿಯಾಗಿದ್ವಿ. ಬಂಧುಗಳೇ, ಇಷ್ಟೇ, ಈ ದೇಶಕ್ಕೆ ಸ್ವಾತಂತ್ರ್ಯಕ್ಕಾಗಿ ತ್ಯಾಗ ಬಲಿದಾನಗಳ ಮೂಲಕ ದೇಶದ ಅನೇಕ ಹಿರಿಯರು ಹೋರಾಟ ಮಾಡೋ ಮೂಲಕ ನಮಗೆ ಸ್ವಾತಂತ್ರ್ಯವನ್ನು ತಂದುಕೊಟ್ಟಿದ್ದಾರೆ. ಈ ದೇಶದ ಅಭಿವೃದ್ಧಿಗೆ ಶ್ರಮಿಸಿದ ಎಲ್ಲ ಸ್ವತಂತ್ರ ಅವತ್ತಿನ ನನ್ನ ನಾಯಕರಿಗೆ ಅವರನ್ನು ಇವತ್ತು ಸ್ಮರಣೆ ಮಾಡೋ ಮೂಲಕ ಈ ದೇಶಕ್ಕಾಗಿ ಬ್ರಿಟಿಷರಿಂದ ವಧೆಯಿಂದ ತಿಂದು, ಬೂಟ್ ಕಾಲಲ್ಲಿ ಒದೆ ತಿಂದು, ಶೂಟೌಟ್ ಅನ್ನು ಮಾಡಿಕೊಂಡು ಈ ದೇಶಕ್ಕಾಗಿ ಪ್ರಾಣ ತ್ಯಾಗವನ್ನು ಮಾಡಿ ಇವತ್ತು ನಮಗೆ ಸ್ವಾತಂತ್ರ್ಯ ತಂದುಕೊಟ್ಟಿದ್ದಾರೆ. ಇದು ಸಾಮಾನ್ಯವಾದ ಅಲ್ಲ, ಇದು ಇದು ಅವರ ಹೋರಾಟದ ಫಲ ಆಗಿ ಇವತ್ತು ಇವತ್ತು ಈ ರಾಷ್ಟ್ರ ಅತ್ಯಂತ ಬಲಿಷ್ಠವಾದಂತ ಭಾರತ ದೇಶದಲ್ಲಿ ಸುಮಾರು ನೂರ ನಲವತ್ತೈದು ಕೋಟಿ ಜನಸಂಖ್ಯೆ ಉಳ್ಳುವಂತ ಈ ಭಾರತದಲ್ಲಿ ಎಲ್ಲಾ ಧರ್ಮೀಯರು ಭಾರತದಲ್ಲಿ ವಾಸ ಮಾಡ್ತಾ ಇದ್ದಾರೆ. ಹಿಂದೂ, ಮುಸ್ಲಿಂ, ಕ್ರೈಸ್ತ ಇತ್ಯಾದಿ ಜಾತಿಗಳ ಒಳಗೊಂಡಂತೆ ಈ ಇವತ್ತು ಭಾರತ ಬಲಿಷ್ಠ ಭಾರತವಾಗಿ ಹೊರಹೊಮ್ಮಿದೆ. ನಾನೆಲ್ಲರಿಗೂ ಹೇಳೋದಷ್ಟೇ, ನಾವೆಲ್ಲರೂ ಭಾರತೀಯರಾಗಿರೋಣ. ಈ ದೇಶದ ಯಾವುದೇ ಅಡಚಣೆ ಆಗದ ರೀತಿ ಆಗದ ರೀತಿಯಲ್ಲಿ ನಾವೆಲ್ಲರೂ ನಡ್ಕೊಂಡು ಹೋದ್ರೆ ಭಾರತದ ಭವಿಷ್ಯ ಮುಂದೆ ಇನ್ನೂ ಎತ್ತರಕ್ಕೆ ಬೆಳೀತಿದ್ದ ಅನ್ನೋ ಮಾತನ್ನು ಇವತ್ತು ಹೇಳ್ಬೇಕಾಗುತ್ತೆ. ಇನ್ನು ಕರ್ನಾಟಕಕ್ಕೆ ಬಂದ್ರೆ, ಕರ್ನಾಟಕ ರಾಜ್ಯ ಸರ್ಕಾರ ಇವತ್ತು ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಇವತ್ತು ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಈ ರಾಜ್ಯದಲ್ಲಿ ಕೊಟ್ಟಂತ ಇವತ್ತು ಏನು ಯೋಜನೆಗಳು ಇದ್ದವು, ನುಡಿದಂತೆ ಕೊಟ್ಟಂತ ಯೋಜನೆಗಳನ್ನು ಇವತ್ತು ಜಾರಿ ಮಾಡಿದ್ದಾರೆ. ಇವತ್ತು ಕರ್ನಾಟಕದಲ್ಲಿ ಇತಿಹಾಸ, ಇಡೀ ದೇಶದ ಇತಿಹಾಸದಲ್ಲಿ ಸುಮಾರು ಐವತ್ತು ನಾಲ್ಕು ಸಾವಿರ ಕೋಟಿಯನ್ನ ಸಾಮಾನ್ಯ ಜನರಿಗೆ, ಬಡವರಿಗೆ, ಕಡುಬಡವರಿಗೆ, ಮಧ್ಯಮ ವರ್ಗದವರಿಗೆ ಮತ್ತು ಎಲ್ಲ ನಾಗರಿಕರಿಗೆ ಸೌಲಭ್ಯ ಕೊಡುವಂತ ಕೆಲಸವನ್ನ ಈ ಬ ಈ ರಾಜ್ಯದ ಮುಖ್ಯಮಂತ್ರಿಗಳು ಸರ್ಕಾರ ಮಾಡಿದಾಗ ಖುಷಿ ಅನ್ನುತ್ತದೆ. ಇವತ್ತು ಸಾಮಾನ್ಯ ಒಬ್ಬ ವ್ಯಕ್ತಿ ಆರ್ಥಿಕವಾಗಿ ಬಲಾಢ್ಯವಾಗಿ ಬದುಕಲಿಕ್ಕೆ ಇವತ್ತು ಅವಕಾಶ ಮಾಡಿಕೊಟ್ಟಂತ ಮುಖ್ಯಮಂತ್ರಿಗಳಿಗೆ ಈ ಸಂದರ್ಭದಲ್ಲಿ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಬಂಧುಗಳೇ, ಇವತ್ತು ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಈಗಾಗಲೇ ಎಲ್ಲರೂ ಹೇಳಿದರು, ಕರ್ನಾಟಕ ರಾಜ್ಯದಲ್ಲಿ I T B T ಕಂಪನಿಯಿಂದ ಹಿಡಿದು ಕರ್ನಾಟಕದ ಎಲ್ಲ ಅಭಿವೃದ್ಧಿ ಕಡೆ ನಾವು ಹೆಚ್ಚಿನ ಒತ್ತು ಕೊಡಬೇಕಾಗಿದೆ. ಬಹುಶಃ ನಾವು ಕೊಟ್ಟಂತ ಗ್ಯಾರಂಟಿ ಯೋಜನೆ ಒಂದು ಜೊತೆ ಆದ್ರೆ ಇವತ್ತು ನಾವು ಬಹಳ ಬಹಳ ಪ್ರಮುಖವಾದಂತ ಆರೋಗ್ಯ ಆರೋಗ್ಯ ಇಲಾಖೆಯನ್ನು ಅಭಿವೃದ್ಧಿ ಪಡಿಸುವಂತದ್ದು, ಶಿಕ್ಷಣ ಕ್ಷೇತ್ರದಲ್ಲಿ ಕ್ರಾಂತಿ ತರುವಂತದ್ದು. ಬಹುಶಃ ನಿಮ್ಗೆ ಗೊತ್ತಿರಬಹುದು, ಇವತ್ತು ಸಾಗರ ಕ್ಷೇತ್ರದಲ್ಲಿ ಶಿಕ್ಷಣದ ಕ್ರಾಂತಿಯನ್ನೇ ಆಗ್ತಾ ಇದೆ. ಇವತ್ತು ಇಡೀ ನಮ್ಮ ರಾಜ್ಯವನ್ನು ನೋಡುವಂತ ರೀತಿಯಲ್ಲಿ ಸಾಗರ ಕ್ಷೇತ್ರದ ಶಿಕ್ಷಣ ಇವತ್ತು ನಡೀತದೆ. ಅದಕ್ಕೆ ಎಲ್ಲ ನನ್ನ ಶಿಕ್ಷಕ ಬಂಧುಗಳಿಗೆ ನಾನು ಈ ಸಂದರ್ಭದಲ್ಲಿ ಅಭಿನಂದನೆ ಹೇಳ್ತೇನೆ. ಶಿವಮೊಗ್ಗ ಜಿಲ್ಲೆಯಲ್ಲಿ ಎರಡನೇ ಸ್ಥಾನದಲ್ಲಿದೆ ನಮ್ಮ ಸಾಗರ ಕ್ಷೇತ್ರ ಶಿಕ್ಷಣದಲ್ಲಿ ಅಂತ ಹೇಳಿದ್ರೆ ನಿಜವಾಗಲೂ ನಮ್ಗೆಲ್ರಿಗೂ ಖುಷಿ ತರುವಂತದ್ದು. ಇವತ್ತು ಮಕ್ಕಳು ಶೈಕ್ಷಣಿಕವಾಗಿ ಬಹಳ ಬಹಳ ಚೆನ್ನಾಗಿ ಓದ್ತಾ ಇದ್ದಾರೆ. ಇವತ್ತು ಹಳ್ಳಿಯ ಒಬ್ಬ ಬಡವನ ಮಗನು ಸಹ ನೈಂಟಿ ಫೋರ್ ನೈಂಟಿ ಸೆವೆನ್ ವರೆಗೆ ತಗೊಳ್ತಾರೆ. ಆರ್ನೂರ ಇಪ್ಪತ್ತೈದಕ್ಕೆ ಆರ್ನೂರ ಇಪ್ಪತ್ನಾಲ್ಕು ಸಾಗರದಲ್ಲಿ ಎಂಟು ವಸತಿ ಶಾಲೆಗಳನ್ನು ಕೊಟ್ಟಿದ್ದೀವಿ. ಅದರ ಜೊತೆಗೆ ಈ ಸರಿ ಮತ್ತೆ ಮೂರು ವಸತಿ ಶಾಲೆಗಳು ಬಂದಿದೆ ಅಂತ ಹೇಳಿದ್ರೆ ಅಲ್ಲಿಗೆ ಹನ್ನೊಂದು ವಸತಿ ಶಾಲೆಯನ್ನ ಅತ್ಯಂತ ಹೆಚ್ಚು ಶಾಲೆ ಇಡೀ ಜಿಲ್ಲೆಯಲ್ಲಿ ಸಾಗರದಲ್ಲಿ ನಾವು ಕೊಟ್ಟಿದ್ದೀವಿ ಬಂಧುಗಳು ಇವತ್ತು. ಹಾಗಾಗಿ ಸಾಗರ ಕ್ಷೇತ್ರದ ಒಬ್ಬ ಶಾಸಕನಾಗಿ ಈ ಕ್ಷೇತ್ರದ ಅಭಿವೃದ್ಧಿಗಾಗಿ ಹೆಚ್ಚು ಒತ್ತು ಕೊಡಬೇಕಾಗಿದೆ ಬಂಧುಗಳೇ. ಇವತ್ತು ನಗರಸಭಾ ಅಧ್ಯಕ್ಷರು ಹೇಳಿದರು, ನಗರಸಭೆ ಬಗ್ಗೆ ನಗರಸಭೆಯಲ್ಲೂ ಸಹ ಇಲ್ಲಿ ಹೆಚ್ಚು ಒತ್ತನ್ನು ಕೊಡಬೇಕಾಗಿದೆ. ಸಾಗರದಲ್ಲಿ ಒಂದು ರಂಗಮಂದಿರ ಆಗಬೇಕು, ಸುಮಾರು ಹತ್ತು ಹನ್ನೆರಡು ಕೋಟಿ ರೂಪಾಯಿ ರಂಗಮಂದಿರ ಆಗಬೇಕಾಗಿದೆ. ಇವತ್ತು ಪ್ಲೇಸ್ ಇಲ್ಲೇ ಎದುರುಗಡೆ ಜಾಗವನ್ನ ಮಾಡಿದ್ದೀವಿ. ಇದೇ ಪ್ಲೇಸ್ ಅಲ್ಲೇ ಒಂದು ವೇದಿಕೆ ಒಂದು ಮಾಡ್ತಾ ಇದ್ದೀವಿ. ಅದನ್ನು ಸಹ ಮಾಡೋ ಮೂಲಕ ಈ ಒಂದು ಮೈದಾನಕ್ಕೂ ಸಹ ಸುಮಾರು ಐವತ್ತು ಲಕ್ಷ ರೂಪಾಯಿ ಮೇಲೆ ಮತ್ತೆ ಎಷ್ಟ ಇಟ್ಟಿದ್ದೀವಿ, ಸುಮಾರು ತೊಂಬತ್ತು ಲಕ್ಷ ರೂಪಾಯಿಯನ್ನ ಈ ಮೈದಾನಕ್ಕೆ ಸುಮಾರು ಇಟ್ಟಿದ್ದೀವಿ. ಹಾಗೆ ಗ್ರಾಮೀಣ ಭಾಗದ ರಸ್ತೆಗಳಿರ್ಬೋದು, ಕುಡಿಯುವ ನೀರು ಯೋಜನೆ ಇವತ್ತು ಜೆ ಜೆ ಎಂ ಮೂಲಕ ಸುಮಾರು ಸಾವಿರಾರು ಕೋಟಿ ರೂಪಾಯಿಯನ್ನು ಇವತ್ತು ಬಿಡುಗಡೆ ಮಾಡೋ ಮೂಲಕ, ಇವತ್ತು ನಮ್ಮ ಸಾಗರದ ಹಾಸ್ಪಿಟಲ್ ಅಪ್ಗ್ರೇಡ್ ತರುವ ಮೂಲಕ ಮತ್ತು ಸಾಗರದಲ್ಲಿ ಕುಡಿಯುವ ನೀರಿಗೋಸ್ಕರ ಇಪ್ಪತ್ನಾಲ್ಕು ಗಂಟೆ ಅಂದ್ರೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ರೀತಿಯಲ್ಲಿ ಸಹ ಸುಮಾರು ಇನ್ನೂರ ನಲವತ್ತು ಗ್ರಾಮೀಣ ಭಾಗದಲ್ಲಿ ಬಹಳಷ್ಟು ಜನರಿಗೆ ಓಡಾಡಕ್ಕೆ ಸಂಪರ್ಕ ಕಮ್ಮಿ ಆಗಿರೋ ಸಂದರ್ಭದಲ್ಲಿ ಆ ಭಾಗದ ಜನರಿಗೆ ಈ ಸರಿ ಇಡೀ ಯಾವತ್ತೂ ಮಾಡ್ಲಿಕ್ಕೆ ಸಾಧ್ಯನೇ ಆಗಿರುವಂತ ರೀತಿಯಲ್ಲಿ ಸುಮಾರು ಐವತ್ತು ಕೋಟಿ ರೂಪಾಯಿದ ಇನ್ನೂರ ಮೂವತ್ತೈದು ಕಾಲು ಸಂಖ್ಯೆಗಳನ್ನ ಈ ಭಾಗದ ಎಲ್ಲ ಹಳ್ಳಿ ಹಳ್ಳಿ ಭಾಗದಲ್ಲಿ ಸಹ ನಾವು ಕೊಟ್ಟಿದ್ದೀನಿ ಅಂತ ಹೇಳಿದ್ರೆ ಅದೊಂದು ಖುಷಿ ಆಗುತ್ತೆ. ಅಂದ್ರೆ ಈ ರೀತಿಯ ಒಂದು ಅಭಿವೃದ್ಧಿ ಕಡೆ ಹೆಚ್ಚು ಒತ್ತು ಕೊಡುವ ಮೂಲಕ ಸಾಗರ ಕ್ಷೇತ್ರವನ್ನು ಸಹ ನಾವು ಬಲಪಡಿಸುವಂತ ರೀತಿಯಲ್ಲಿ ಕೆಲಸ ಮಾಡಬೇಕಾಗಿದೆ. ಸಾಗರದ ಕ್ಷೇತ್ರದ ಒಬ್ಬ ಶಾಸಕನಾಗಿ ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದದಿಂದ ಮೂರನೇ ಬಾರಿ ಧ್ವಜಾರೋಹಣವನ್ನು ಇವತ್ತು ಇಲ್ಲಿ ಮಾಡ್ತಾ ಇದ್ದೇನೆ. ನೀವೇನು ಆಶೀರ್ವಾದ ಮಾಡಿ ಕೊಟ್ಟು ಕಳಿಸಿದ್ರಿ ಕಳಿಸಿದ್ರಿ ನನ್ನ ನಿಮ್ಮ ಆಶೀರ್ವಾದದ ಪ್ರತಿಫಲವಾಗಿ ಈ ಕ್ಷೇತ್ರದ ಜನರ ಏನು ಕೆಲಸಗಳಿದಾವೆ ಎಲ್ಲವನ್ನ ಮುಗಿಸಿಕೊಡುವಂತ ಕೆಲಸದಲ್ಲಿ ಪ್ರಾಮಾಣಿಕವಾಗಿ ಪ್ರಯತ್ನವನ್ನು ಪಟ್ಟು ಬಹುಶಃ ಬರುವಂತ ಈ ಒಂದು ಆ ಗಣೇಶ ಹಬ್ಬ ಬರ್ತಾ ಇದೆ. ಈ ಗಣೇಶ ಹಬ್ಬದಲ್ಲಿ ಎಲ್ಲಾ ಜಾತಿ ಧರ್ಮದವರ ಒಟ್ಟಾಗಿ ಶಾಂತಿಯ ನೆಲೆಯನ್ನು ರಚಿಸುವ ಮೂಲಕ ಗಣೇಶವನ್ನ ಅತ್ಯಂತ ಅದ್ದೂರಿಯಾಗಿ ತರೋ ಮೂಲಕ ಸಂಭ್ರಮ ಆಚರಣೆ ಮಾಡೋ ಮೂಲಕ ಸಾಗರದಲ್ಲಿ ಒಂದು ಸಣ್ಣ ಪುಟ್ಟ ವ್ಯತ್ಯಾಸ ಆಗೋ ರೀತಿಯಲ್ಲಿ ಎಲ್ಲ ನಾಗರಿಕರು ನಡ್ಕೊಳ್ಬೇಕಂತ ಹೇಳ್ತಾ ಇವತ್ತು ನಮ್ಮ ಒಂದು ಪ್ರ ಇವತ್ತು ನಾವು ಇವತ್ತು ಮೊನ್ನೆ ಅಷ್ಟೇ ನಮ್ಮ ಅಗ್ನಿ ಅಗ್ನಿವೀರ್ ಆ ಯೋಜನೆಯಲ್ಲಿ ಒಬ್ಬ ಸಾಗರದ ಒಬ್ಬ ಯುವಕ ಇವತ್ತು ಸೈನ್ಯಕ್ಕೆ ಸೇರಿದ್ದು. ಆದ್ರೆ ಮೊನ್ನೆ ಆಕ್ಸಿಡೆಂಟ್ ಅಲ್ಲಿ ಆ ಅವತ್ತು ತೀರ್ಕ ಆಕಸ್ಮಿಕವಾಗಿ ತೀರ್ಕೊಂಡ್ಬಿಟ್ರು. ಆದ್ರೆ ಸರ್ಕಾರದ ಗೌರವದೊಂದಿಗೆ ಆ ಯುವಕನಿಗೆ ನಾವು ಎಲ್ಲವನ್ನು ಮಾಡಿ ಇವತ್ತು ಆ ಯುವಕನಿಗೆ ಶಾಂತಿ ಸಿಗುವ ರೀತಿಯಲ್ಲಿ ನಾವು ಮಾಡಿದ್ದೀವಿ. ಅಂದ್ರೆ ಸೈನಿಕ ಈ ದೇಶದ ಆಸ್ತಿಯಾಗಿರ್ತಾನೆ. ರೈತ ಯಾವ ಈ ದೇಶದ ಆಸ್ತಿಯಾಗಿದ್ದಾನೋ ಹಾಗೆ ಸೈನಿಕನು ನಮಗೆ ಈ ದೇಶದ ಆಸ್ತಿ, ನಮ್ಮೆಲ್ಲವನ್ನ ರಕ್ಷಣೆ ಮಾಡುವಂತದ್ದಾಗಿದೆ. ಇವತ್ತು ಕಾಶ್ಮೀರದಲ್ಲಿ ಆಗಿರುವಂತಹ ದುರಂತವನ್ನ ನಾವು ಮತ್ತೆ ಮರುಕಳಿಸುವಂತದ್ದು ಬೇಡ. ಅಂತ ದುರಂತದಲ್ಲಿ ಆಗಿರುವಂತ ಸುಮಾರು ಇಪ್ಪತ್ತಾರು ಜನ ಸತ್ತಿರೋದು ಬಹಳ ನೋವಾಗಿದೆ ಇಡೀ ಭಾರತ ದೇಶಕ್ಕಾಗಿ. ಅದರ ಪ್ರತಿಫಲವಾಗಿ ಮೋದಿಜಿಯವರು ಸಹ ಅದನ್ನ ಆಪರೇಷನ್ ಸಿಂಧೂರ್ ಅಂತ ಮೂಲಕ ಅವರಿಗೆ ತಕ್ಕ ಪಾಠವನ್ನು ಕಲಿಸಿದ್ದಾರೆ. ಭಾರತೀಯರಾಗಿ ನಾವೆಲ್ಲರೂ ಒಂದೇ ಅಷ್ಟೇ. ಇವತ್ತು ದೇಶದಲ್ಲಿ ಯಾವುದೇ ಸಮಸ್ಯೆ ಬಂದರೂ ಸಹ ನಾವೆಲ್ಲರೂ ಗಟ್ಟಿತನವನ್ನು ನಿಂತ್ಕೊಂಡು ಭಾರತಾಂಬೆಯನ್ನು ಕಾಪಾಡೋಣ ಅಂತ ಮಾತನ್ನು ಹೇಳ್ತಾ, ಈ ಸಂಭ್ರಮದಲ್ಲಿ ಭಾಗವಹಿಸಿದ ಎಲ್ಲರಿಗೂ ಮತ್ತೊಮ್ಮೆ ವಂದಿಸಿ ನನ್ನ ಎಲ್ಲ ಮಾತು ನನ್ನ ಮಾತನ್ನು ಇಲ್ಲಿ ಮುಗಿಸ್ಕೊಳ್ತೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಭಾರತ್ ಮಾತಾ ಕಿ ಜೈ.